narendra modi ಅವರು ಮೂರನೇ ಬಾರಿಗೆ ಪ್ರಧಾನಮಂತ್ರಿಯಾಗಿ ಅಧಿಕಾರ ವಹಿಸಿಕೊಂಡ ಮೊದಲ ನಿರ್ಧಾರವಾಗಿ ಕೃಷಿಕರಿಗೆ ವಾರ್ಷಿಕ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ನೀಡುವ ಪಿಎಂ ಕಿಸಾನ್ ನಿಧಿಯ ಹದಿನೇಳನೇ ಕಂತು ಬಿಡುಗಡೆಗೆ ಅನುಮೋದನೆ ನೀಡಿದ್ದು, ಇದರಿಂದ ಚಿಕ್ಕಬಳ್ಳಾಪುರ ಜಿಲ್ಲೆ ರೈತರಲ್ಲಿ ಸಂತಸ ಮೂಡಿದೆ.
ಹಣ ಬಿಡುಗಡೆ ಹಣ ಬಿಡುಗಡೆ ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಯುವ ರೈತ ಪ್ರವೀಣ್, narendra modi ಮತ್ತೊಮ್ಮೆ ಪ್ರಧಾನಿಯಾಗಿರುವುದು ಸಂತೋಷ ಸಂಗತಿ.
ಅದು ನಮಗೆ ತುಂಬ ಸಂತೋಷ ಆಗಿದೆ. ಈಗ ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದೆ ಇಲ್ದಿರಾನೆ ರೈತರ ರೈತರ ಖಾತೆಗೆ ಜಮಾ ಆಗಿದೆ ಅಮೌಂಟ್, ಜಮಾ ಆಗ್ತಿದೆ.
ತಮ್ಮ ಅಧಿಕಾರದ ಮೊದಲ ದಿನವೇ ಕಿಸಾನ್ ಸಮ್ಮಾನ್ ನಿಧಿಯ ಹದಿನೇಳನೇ ಕಂತು ಬಿಡುಗಡೆ ಮಾಡಿರುವುದು ರೈತರಿಗೆ ಅನುಕೂಲವಾಗಿದೆ ಎಂದರು.
ನಾವು ಯಾವುದೇ ಈಗ ನಾಲ್ಕು ವರ್ಷಕ್ಕೆ ನಾಲ್ಕು ಕಂತಂಗೆ ಎರಡೆರಡು ಸಾವಿರ ರೂಪಾಯಿ ದುಡ್ಡು ಹಾಕ್ತಿದ್ರೆ ವರ್ಷಕ್ಕೆ ಆರು ಸಾವಿರ ರೂಪಾಯಿ ದುಡ್ಡು ಹಾಕ್ತಾರೆ. ಅದು ನಮಗೆ ರೈತರಿಗೆ ತುಂಬಾ ಅನುಕೂಲ ಆಗ್ತಿದೆ. ಈಗ ಮುಂಗಾರಿ ಟೈಮಲ್ಲಿ ಹಾಕಿರೋದ್ರಿಂದ ರೈತರು ಉಳುಮೆ ಮಾಡ್ಕೊಳ್ಳೋದಕ್ಕೆ, ಬಿತ್ತನೆ ಬೀಜ ತಗೊಳ್ಳೋದಕ್ಕೆ, ರಸಗೊಬ್ಬರ ತಗೊಳ್ಳೋದಕ್ಕೆ ತುಂಬಾ ಅನುಕೂಲ ಆಗಿದೆ.
ಜಮೀನಲ್ಲಿ ತರಕಾರಿ ಬೆಳೆಗಳನ್ನ ಬೆಳೀತಾ ಇದ್ದೀವಿ.
ರೈತ ಮಹಿಳೆ ಶೋಭಾ, ಪಿಎಂ ಕಿಸಾನ್ ಯೋಜನೆಯ ಹದಿನಾರು ಕಂತುಗಳ ಹಣ ಕೃಷಿಗೆ ನೆರವಾಗಿದೆ, ಇದು ಪ್ರಧಾನಿ ಅವರಿಗೆ ರೈತರ ಬಗ್ಗೆ ಇರುವ ಕಾಳಜಿ ತೋರುತ್ತದೆ ಎಂದು ತಿಳಿಸಿದರು.
ಬೀನ್ಸು, ಟೊಮೊಟೊ, ಆಲೂಗಡ್ಡೆ ಇಂಥವೆಲ್ಲ ಬೆಳೆಗಳ ಬೆಳೀತಾ ಇದ್ದೀವಿ. ಅಧಿಕಾರ ವಹಿಸ್ಕೊಂಡಿದ್ದಾರೆ. ಪಿ ಎಂ ಕಿಸಾನ್ ಯೋಜನೆಯಡಿ ಹಣ ಬಿಡುಗಡೆ ಮಾಡಿದ್ದಾರೆ. ಈಗಾಗಲೇ ಪಿ ಎಂ ಕಿಸಾನ್ ಹಣ ಹದಿನಾರು ಕಂತು ನಮಗೆ ಜಮೆ ಬ್ಯಾಂಕಿಗೆ ಜಮೆ ಆಗಿದೆ. ಆ ದುಡ್ಡನ್ನ ನಾವು ಬೆಳೆಗಳ ಬೆಳೆಗಳಿಗೆ ಉಪಯೋಗಿಸ್ಕೊಂಡಿದ್ದೀವಿ. ಈಗ ಹದಿನೇಳನೇ ಕಂತು ಹಣ ಬಿಡುಗಡೆ ಮಾಡಿದ್ದಾರೆ ನಿನ್ನೆ. ಇನ್ನೆರಡು ದಿನದಲ್ಲಿ ನೇರವಾಗಿ ನಮ್ಮ ಅಕೌಂಟ್ಗೆ ಎರಡು ಸಾವಿರ ರೂಪಾಯಿ ಬೀಳುತ್ತೆ. ಅದರಿಂದ ನಾವು ಬೆಳೆ ಇಡೋದಕ್ಕೆ ಅನುಕೂಲ ಆಗುತ್ತೆ.
ಅದರಿಂದ
ಮತ್ತೋರ್ವ ರೈತ ಮಂಜುನಾಥ್, ಯಾವುದೇ ಮಧ್ಯವರ್ತಿಗಳ ಹಾವಳಿ ಇಲ್ಲದಂತೆ ಪಿಎಂ ಕಿಸಾನ್ ಯೋಜನೆ ಹಣ ಬ್ಯಾಂಕ್ ಖಾತೆಗೆ ಜಮೆಯಾಗುತ್ತಿದ್ದು, ರೈತರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು.
ಅನುಕೂಲ ಆಗಿದೆ. ಮೋದಿ ಅವರು ಪಿ ಎಂ ಕಿಸಾನ್ ಯೋಜನೆಯಿಂದ ರೈತರ ಅಕೌಂಟ್ಗೆ ಹಣ ಹಾಕ್ತಾ ಇದ್ದಾರೆ. ಯಾರು ಮಧ್ಯ ಮಧ್ಯವರ್ತಿಗಳ ಹಾವಳಿ ಇಲ್ಲ, ಡೈರೆಕ್ಟಾಗಿ ಅವರು ನಮ್ಮ ಅಕೌಂಟ್ಗೆ ಇದು ಮಾಡ ಹಾಕ್ತಾ ಇದ್ದಾರೆ. ಅದರಿಂದ ನಮಗೆ ಒಳ್ಳೆ ಅನುಕೂಲ ಆಗ್ತಾ ಇದೆ.
ಅಧಿಕಾರ ವಹಿಸ್ಕೊಂಡ ಮೇಲೆ
ರೈತ ಕಾಮಣ್ಣ, ಪ್ರಧಾನಿ ಅವರು ರೈತರ ಬಗ್ಗೆ ಕಾಳಜಿ ಹೊಂದಿದ್ದಾರೆ. ಈ ಅವಧಿಯಲ್ಲಿ ಪಿಎಂ ಕಿಸಾನ್ನಂತಹ ಮತ್ತಷ್ಟು ರೈತಪರ ಹೊಸ ಯೋಜನೆಗಳನ್ನು ಜಾರಿಗೆ ತರಲಿ ಎಂದು ಮನವಿ ಮಾಡಿದರು.
ಮುಂದೆ ರೈತರ ಪರವಾಗಿ ಅವರು ಮುಂದೆ ಕೆಲಸ ಮಾಡಲಿ, ಕೆಲಸ ಮಾಡಿ ನಮ್ಮ ರೈತರಿಗೆ ಅನುಕೂಲ ಆಗುವಂತೆ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ಮಾಡಲಿ. ಅವರಿಗೆ ನಮ್ಮ ರೈತರ ಪರವಾಗಿ ಎಲ್ಲರೂ ಧನ್ಯವಾದವನ್ನು ಹೇಳೋಕ್ಕೆ ಇಷ್ಟಪಡ್ತೀರಿ. ಮೂರನೇ ಬಾರಿ ಆಯ್ಕೆ ಆದಮೇಲೆ ರೈತರ ಪರವಾಗಿ ತುಂಬ ಕಾಳಜಿ ಇಟ್ಕೊಂಡು ಮುಂದೆ ಇನ್ನೂ ಮಾಡ್ತಾರೆ ಅಂತ ನಿರೀಕ್ಷೆಯಲ್ಲಿ ನಾವು ರೈತರು ಆಶಯವನ್ನು ಪಡ್ತಾ ಇದ್ದೀರಿ.
ಫಸ್ಟ್
ರೈತ ನವೀನ್, ಪಿಎಂ ಕಿಸಾನ್ ನಿಧಿಯ ಎರಡು ಸಾವಿರ ರೂಪಾಯಿಯಂತೆ ನಾಲ್ಕು ಸಮಾನ ಕಂತುಗಳಲ್ಲಿ ವಾರ್ಷಿಕ ಆರು ಸಾವಿರ ರೂಪಾಯಿ ಆರ್ಥಿಕ ನೆರವು ದೊರೆಯುತ್ತಿದೆ. ಹಾಗಾಗಿ ಪ್ರಧಾನಿ narendra modi ಅವರಿಗೆ ಧನ್ಯವಾದ ಸಲ್ಲಿಸುವುದಾಗಿ ತಿಳಿಸಿದರು.
ಅವರು ಯೋಜನೆ ಅಡಿ ಮಾಡಿದ್ದಾರೆ. ಅದಕ್ಕೆ ನಮ್ಮ ರೈತರು ಎಲ್ಲ ಅವರ ಕೃಷಿ ಇದಕ್ಕೆ ಬಳಸಿಕೊಂಡು ತುಂಬಾ ಖುಷಿಯಾಗಿದ್ದಾರೆ. ಅದರಿಂದ ಅವರಿಗೆ ಎಲ್ಲರ ಪರವಾಗಿ ಧನ್ಯವಾದಗಳು.